ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಈ ನ್ಯೂನ್ಯತೆಗಳಿದ್ದವನು ಜೀವನದಲ್ಲಿ ಎಂದಿಗೂ ಸಹ ಮುಂದೆ ಬರುವುದಿಲ್ಲ. ಇದು ವಿದುರ ನೀತಿ. ಮಹಾಭಾರತದ ಕಾಲದಲ್ಲಿ ವಿದುರ ನೀತಿಗೆ ಅಷ್ಟೊಂದು ಪ್ರಾಮುಖ್ಯತೆ ಯಾವ ಕಾರಣಕ್ಕೆ ಕೊಡಲಾಗಿತ್ತು ಎಂದರೆ, ಆತ ರೂಪಿಸಿದ ರಾಜನೀತಿಗಳು ಎಂದಿಗೂ ಸಹ ಸೋತ ಉದಾಹರಣೆಗಳೇ ಇಲ್ಲ. ವಿದುರ ನೀತಿಯ ಪ್ರಕಾರ ಕೆಲ ವ್ಯಕ್ತಿಗಳು ತಮ್ಮಲ್ಲಿ ಕೆಲವು ನ್ಯೂನ್ಯತೆಗಳನ್ನು ಅಳವಡಿಸಿಕೊಂಡಿರುತ್ತಾರೆ. ಅವರು ಜೀವನದಲ್ಲಿ ಉದ್ಧಾರವಾಗುವುದಕ್ಕೆ ಸಾಧ್ಯವೇ ಇಲ್ಲ ಎಂದು ವಿದುರ ಹೇಳಿದ್ದಾರೆ. ಹೌದು, ಅನೇಕ ಜನರು ಜೀವನದಲ್ಲಿ ಯಶಸ್ವಿಯಾಗುವುದಕ್ಕೆ ಬಯಸುತ್ತಾರೆ, ಆದರೆ ಕಷ್ಟಪಡುವುದಕ್ಕೆ ಸಿದ್ಧ ಇರುವುದಿಲ್ಲ. ಕೆಲವೊಂದು ನ್ಯೂನ್ಯತೆಗಳನ್ನ ತಮ್ಮಲ್ಲಿ ಇಟ್ಟುಕೊಂಡು ಜೀವನದಲ್ಲಿ ಯಶಸ್ವಿಯಾಗುವುದಕ್ಕೆ ಹೊರಡುತ್ತಾರೆ. ಆದರೆ ವಿದುರನ ಪ್ರಕಾರ ಆ ಎರಡು ನ್ಯೂನ್ಯತೆಗಳು ಇದ್ದರೆ ಖಂಡಿತ ಜೀವನದಲ್ಲಿ ಯಶಸ್ವಿಯಾಗುವುದು ಸಾಧ್ಯವೇ ಇಲ್ಲ ಎಂದು ಹೇಳಿದ್ದಾರೆ. ಮಹಾತ್ಮ ವಿದುರರು ತುಂಬಾ ಬುದ್ಧಿವಂತರಾಗಿದ್ದು ಅವರ ಮಾತುಗಳು ಇಂದಿಗೂ ಪ್ರಚಲಿತದಲ್ಲಿವೆ. ವಿದುರರ ತಂದೆಯು ಋಷಿ ಮುನಿಗಳಾದ ವೇದವ್ಯಾಸರು. ವಿದುರರು ಓರ್ವ ದಾಸಿಯ ಗರ್ಭದಲ್ಲಿ ಜನಿಸುತ್ತಾರೆ. ವಿದುರರು ಇಷ್ಟೊಂದು ಬುದ್ಧಿವಂತರಾಗಿದ್ದು ಸಕಲ ಕಲೆಗಳು ಗೊತ್ತಿದ್ದರೂ ಕೂಡ ಅವರು ಏಕೆ ಹಸ್ತಿನಾಪುರದ ರಾಜ ಆಗಲಿಲ್ಲ ಎಂದರೆ ಅದರ ಹಿಂದಿದ್ದ ಕಾರಣ ಅವರ ಹುಟ್ಟು. ಅಷ್ಟಕ್ಕೂ ವಿದುರ ನೀತಿ ಎಂದರೇನು ಗೊತ್ತಾ? ವಿದುರ ಹಾಗೂ ಧೃತರಾಷ್ಟ್ರನ ನಡುವೆ ನಡೆದ ಸಂಭಾಷಣೆಯೇ ವಿದುರ ನೀತಿ. ಹಾಗಾದರೆ ಯಶಸ್ವಿಯಾಗುವುದಕ್ಕೆ ಯಾವ ಗುಣಗಳು ನಮ್ಮಲ್ಲಿರಬಾರದೆಂದು ಮಹಾತ್ಮ ವಿದುರರು ಹೇಳಿದ್ದಾರೆ ಎನ್ನುವುದನ್ನು ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೆಯದಾಗಿ, ಮಹಾತ್ಮ ವಿದುರರ ಪ್ರಕಾರ ಉದಾಸೀನತೆ ಮನುಷ್ಯನ ಅತಿ ದೊಡ್ಡ ಶತ್ರು. ಇಂತಹ ಸಂದರ್ಭದಲ್ಲಿ ಮನುಷ್ಯನು ತನ್ನ ಉದಾಸೀನವನ್ನು ಬಿಟ್ಟು ಕೆಲಸ ಮಾಡಬೇಕು. ಆಗ ಮಾತ್ರ ಜೀವನದಲ್ಲಿ ಮುಂದೆ ಬರಲು ಸಾಧ್ಯ. ಉದಾಸೀನತೆ ನಮ್ಮ ಕೆಲಸಗಳನ್ನ ಮುಂದೂಡುತ್ತದೆ. ಈ ದಿನ ಬೇಡ ನಾಳೆ, ಈ ದಿನ ಬೇಡ ನಾಳೆ ಎಂದು ನಾವು ಕೆಲವನ್ನ ಮುಂದೆ ಹಾಕುತ್ತಲೇ ಇರುತ್ತೇವೆ. ಜೀವನದಲ್ಲಿ ಯಶಸ್ವಿಯಾಗಬೇಕು, ಗುರಿ ಮುಟ್ಟಬೇಕು ಅನ್ನುವವರು ಎಂದೂ ಸಹ ಈ ರೀತಿ ಮಾಡುವುದಿಲ್ಲ. ಹೀಗಾಗಿ ಸಾಧಿಸುವ ಛಲ ಇರುವ ವ್ಯಕ್ತಿಗೆ ಉದಾಸೀನತೆ ಎನ್ನುವುದು ಇರಲೇಬಾರದು ಎಂದು ವಿದುರರು ಹೇಳಿದ್ದಾರೆ. ಮನುಷ್ಯರೆಲ್ಲರಲ್ಲಿಯೂ ಸಹ ಉದಾಸೀನತೆ ಎಂಬ ಕೆಟ್ಟ ಗುಣ ಇರುತ್ತದೆ. ಆದರೆ ಅತಿಯಾದ ಉದಾಸೀನತೆ ಒಳ್ಳೆಯದಲ್ಲ. ಎರಡನೆಯದಾಗಿ ನಿದ್ರೆ. ವಿದುರರ ಪ್ರಕಾರ ಯಾರು ನಿದ್ರೆಯನ್ನ ಹೆಚ್ಚು ಇಷ್ಟಪಡುತ್ತಾರೋ ಅಂಥವರು ಜೀವನದಲ್ಲಿ ಅನೇಕ ಅವಕಾಶಗಳನ್ನು ಕಳೆದುಕೊಳ್ಳುತ್ತಾರೆ. ಹೀಗಾಗಿ ಅತಿಯಾಗಿ ನಿದ್ರಿಸುವ ಅಭ್ಯಾಸ ನಿಮಗಿದ್ದರೆ ಅದನ್ನ ಬಿಟ್ಟು ಬಿಡಿ ಎಂದು ವಿದುರ ಮಹಾತ್ಮರು ಹೇಳಿದ್ದಾರೆ. ಹೀಗಾಗಿ ಅವಶ್ಯಕತೆ ಇರುವಷ್ಟು ಮಾತ್ರ ನೀವು ನಿದ್ರೆಯನ್ನ ಮಾಡಿ, ಅದಕ್ಕಿಂತ ಹೆಚ್ಚಿನ ನಿದ್ರೆ ಒಳ್ಳೆಯದಲ್ಲ.
ಏನಾದರೂ ಸಾಧಿಸುವ ಛಲವಿದ್ದ ವ್ಯಕ್ತಿ ಹೀಗೆ ಸುಖ ಸುಮ್ಮನೆ ನಿದ್ರೆ ಮಾಡುವುದಿಲ್ಲ ಎಂದಿದ್ದಾರೆ. ಯಾವ ವ್ಯಕ್ತಿ ಸೋಮಾರಿತನವನ್ನ ಮೈಗೂಡಿಸಿಕೊಂಡು ನಿದ್ರೆಯೇ ಪ್ರಪಂಚ ಅಂದುಕೊಳ್ಳುತ್ತಾನೋ ಆತ ಅಭಿವೃದ್ಧಿಯಾಗುವುದಿಲ್ಲ. ಅವನ ಸಂಘವೂ ಕೂಡ ಅವನಂತೆಯೇ ಗುಣವಿರುವ ವ್ಯಕ್ತಿಗಳ ಜೊತೆಗೆ ಇರುತ್ತದೆ. ಮನುಷ್ಯರಾದ ನಾವು ಕರ್ಮದ ಬಗ್ಗೆ ಚಿಂತಿಸುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ಏಕೆಂದರೆ ನಾವು ಒಂದಲ್ಲ ಒಂದು ದಿನ, ನಾವು ಒಂದಲ್ಲ ಒಂದು ರೂಪದಲ್ಲಿ ಕರ್ಮವನ್ನ ಅನುಭವಿಸಲೇಬೇಕು. ಯಾರು ಅವನಿಗೆ ಅವನು ಸಹಾಯವನ್ನು ಮಾಡಿಕೊಳ್ಳುತ್ತಾನೋ ಅಂತವರಿಗೆ ದೇವರು ಕೂಡ ಸಹಾಯವನ್ನು ಮಾಡುತ್ತಾರಂತೆ. ಅದನ್ನ ಬಿಟ್ಟು ಸುಮ್ಮನೆ ಬೆಳಿಗ್ಗೆ ಎದ್ದು ದೇವರನ್ನ ಬೇಡಿಕೊಂಡರೆ ಪ್ರಯೋಜನವಿಲ್ಲ. ನಮ್ಮ ಪ್ರಯತ್ನವು ತುಂಬಾನೇ ಮುಖ್ಯವಾಗಿರುತ್ತದೆ. ಆಗ ಯಶಸ್ಸಿನ ಬಾಗಿಲು ತನ್ನಿಂದ ತಾನೇ ತೆರೆದುಕೊಳ್ಳುತ್ತದೆ ಎಂದು ವಿದುರರು ಹೇಳಿದ್ದಾರೆ. ಹೀಗಾಗಿ ಇಂದೇ ಈ ಅಭ್ಯಾಸಗಳನ್ನ ನೀವು ಬಿಟ್ಟು ಬಿಡಿ. ಯಶಸ್ವಿಯಾಗಬೇಕೆಂಬ ಛಲ ನಿಮ್ಮಲ್ಲಿದ್ದರೆ ಅದಕ್ಕಾಗಿ ಸತತ ಪರಿಶ್ರಮವನ್ನು ಪಟ್ಟು ದುಡಿಯಿರಿ. ಯಶಸ್ಸು ಖಂಡಿತ ನಿಮ್ಮದಾಗುತ್ತದೆ ಎಂದು ವಿದುರ ನೀತಿಯಲ್ಲಿ ಉಲ್ಲೇಖವಾಗಿದೆ.